ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಭಾನುವಾರದ ವಿಶೇಷ ಸಾಹಿತ್ಯ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವಾರು ಮಾಹಿತಿಗಳನ್ನು ತಿಳಿಸುವಂಥ ಪ್ರಯತ್ನ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೊಂದಿಗೆ ಶರತ್. ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ಶಿವರಾಮ ಕಾರಂತರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನ. ತಾವೆಲ್ಲರೂ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಕೇಳಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈಗ ಲೇಖನವನ್ನು ಕೇಳೋಣ.
ಶಿವರಾಮ ಕಾರಂತ ಕನ್ನಡ ಸಾಹಿತ್ಯದ ದಿಗ್ಗಜರ ಸಂಪೂರ್ಣ ಜೀವನ ಚರಿತ್ರೆ. ಪರಿಚಯ. ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯದ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರು. ಕಾದಂಬರಿಗಳು, ಕಥೆಗಳು, ನಾಟಕಗಳು, ಕವನಗಳು, ಪ್ರಬಂಧಗಳು, ವಿಮರ್ಶೆಗಳು ಮತ್ತು ಅನುವಾದಗಳನ್ನು ಒಳಗೊಂಡಂತೆ ಹಲವಾರು ಸಾಹಿತ್ಯ ಪ್ರಕಾರಗಳಲ್ಲಿ ಅವರು ಅಪಾರ ಕೃತಿಗಳನ್ನು ರಚಿಸಿದ್ದಾರೆ. ಕಡಲತೀರದ ಭಾರ್ಗವ ಮತ್ತು ನಡೆದಾಡುವ ವಿಶ್ವಕೋಶ ಎಂದು ಕರೆಯಲ್ಪಡುವ ಅವರು ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ. ಜನನ ಮತ್ತು ಬಾಲ್ಯ. ಜನನ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಎರಡು, ಸಾಲಿಗ್ರಾಮ, ಉಡುಪಿ ಜಿಲ್ಲೆ, ಕರ್ನಾಟಕ. ಪೋಷಕರು ಶೇಷ ಕಾರಂತ, ಲಕ್ಷ್ಮಮ್ಮ. ಶಿಕ್ಷಣ ಮಂಗಳೂರು, ಮದರಾಸ್, ಮೈಸೂರು. ಸಾಹಿತ್ಯ ವೃತ್ತಿಜೀವನ. ಕಾರಂತರು ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿ ಬರವಣಿಗೆಯನ್ನು ಪ್ರಾರಂಭಿಸಿದರು ಮತ್ತು ಆರು ದಶಕಗಳಿಗೂ ಹೆಚ್ಚು ಕಾಲ ಸಕ್ರಿಯವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು. ಅವರ ಕೃತಿಗಳು ವೈವಿಧ್ಯಮಯ ವಿಷಯಗಳನ್ನು ಒಳಗೊಂಡಿವೆ. ಪ್ರಕೃತಿ, ಸಮಾಜ, ಸಂಸ್ಕೃತಿ, ಇತಿಹಾಸ ಮತ್ತು ಮಾನವ ಸ್ಥಿತಿಯನ್ನು ಚಿತ್ರಿಸುತ್ತವೆ. ಅವರ ಕೆಲವು ಪ್ರಸಿದ್ಧ ಕೃತಿಗಳು: ಕಾದಂಬರಿಗಳು ಚೋಮನ ದುಡಿ, ಮೂಕಜ್ಜಿಯ ಕನಸುಗಳು, ಕುಡಿಯರ ಕೂಸು, ಒಂದು ಮುತ್ತು, ಹೆಣ್ಣು, ಅಳಿದ ಮನೆ, ಮರಳಿ ಮಣ್ಣಿನ ಮಡಿಲಿಗೆ. ಕಥೆಗಳು ಮರಳು ಮರಗಳು, ಕೊಡುಕು, ಬೆಟ್ಟದ ಜೀವ, ಶಿಲಾಪುರದ ಶಿಲ್ಪಿ, ಚಿನ್ನದ ಕೊಳಲು.
ನಾಟಕಗಳು ಹೊಂಗಿರಣ, ಜೋಕುಮಾರ, ಮಲ್ಲಿಗೆ ಹೂ, ಹೆಸರಿಲ್ಲದವರು. ಕವನಗಳು ಮೃಗಲೋಕ, ಹಕ್ಕಿಗಳ ಸ್ವರ, ಮನದ ಮಾತು. ಪ್ರಬಂಧಗಳು ಪ್ರಕೃತಿಯ ಸಂಗೀತ, ಸಾಹಿತ್ಯ ಮತ್ತು ಸಮಾಜ, ನನ್ನ ಊರು, ಜೀವನ ಚಿತ್ರಣಗಳು. ವಿಮರ್ಶೆಗಳು ಸಾಹಿತ್ಯ ವಿಮರ್ಶೆ, ಕಲಾ ವಿಮರ್ಶೆ. ಅನುವಾದಗಳು ರಾಮಾಯಣ, ಮಹಾಭಾರತ, ಶಕುಂತಲ. ಪ್ರಮುಖ ಸಾಧನೆಗಳು ಜ್ಞಾನಪೀಠ ಪ್ರಶಸ್ತಿ ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ. ಪದ್ಮಭೂಷಣ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಪದ್ಮವಿಭೂಷಣ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದು, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಂದು ಸಾವಿರದ ಒಂಬೈನೂರ ಅರವತ್ತೆಂಟು, ರಾಷ್ಟ್ರೀಯ ಪ್ರಶಸ್ತಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಇತರ ಕೊಡುಗೆಗಳು ಚಿತ್ರಕಲೆ, ಶಿಲ್ಪಕಲೆ, ಸಂಗೀತ. ಶಿವರಾಮ ಕಾರಂತರ ಸಂಗೀತ ಕೊಡುಗೆ ಒಂದು ವಿವರಣಾತ್ಮಕ ಚಿತ್ರಣ. ಪರಿಚಯ. ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯದ ದಿಗ್ಗಜರಾಗಿದ್ದರೂ ಅವರ ಪ್ರತಿಭೆ ಕೇವಲ ಸಾಹಿತ್ಯಕ್ಕೆ ಸೀಮಿತವಾಗಿರಲಿಲ್ಲ. ಸಂಗೀತ, ಚಿತ್ರಕಲೆ, ಶಿಲ್ಪಕಲೆ, ನಾಟಕ, ಛಾಯಾಗ್ರಹಣ ಮುಂತಾದ ಕ್ಷೇತ್ರಗಳಲ್ಲೂ ಅವರು ಗಣನೀಯ ಕೊಡುಗೆ ನೀಡಿದ್ದಾರೆ. ಈ ಲೇಖನದಲ್ಲಿ ಕಾರಂತರ ಸಂಗೀತ ಕ್ಷೇತ್ರದ ಕೊಡುಗೆಗಳ ಬಗ್ಗೆ ಒಂದು ವಿವರಣಾತ್ಮಕ ಚಿತ್ರಣವನ್ನು ನೀಡಲಾಗಿದೆ. ಸಂಗೀತದ ಮೇಲಿನ ಆಸಕ್ತಿ. ಕಾರಂತರಿಗೆ ಕಿರಿಯ ವಯಸ್ಸಿನಿಂದಲೇ ಸಂಗೀತದಲ್ಲಿ ಆಸಕ್ತಿ ಇತ್ತು. ಅವರು ಹಾಡುಗಾರಿಕೆ, ವಾದ್ಯ ನುಡಿಸುವಿಕೆ ಮತ್ತು ಸಂಗೀತ ಸಂಯೋಜನೆಯಲ್ಲಿ ತರಬೇತಿ ಪಡೆದರು. ಜನಪದ ಸಂಗೀತ, ಶಾಸ್ತ್ರೀಯ ಸಂಗೀತ ಮತ್ತು ಪಾಶ್ಚಾತ್ಯ ಸಂಗೀತದ ಬಗ್ಗೆ ಅವರಿಗೆ ಅಪಾರ ಜ್ಞಾನವಿತ್ತು. ಸಂಗೀತ ಕೃತಿಗಳು. ಕಾರಂತರು ಹಲವಾರು ಸಂಗೀತ ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಹಾಡುಗಳು. ಅವರು ನೂರಾರು ಜನಪ್ರಿಯ ಹಾಡುಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಕನ್ನಡ ನಾಡು ನಮ್ಮ ನಾಡು, ಹಸಿರು ಹುಲ್ಲು, ಬೆಳಗು ಬಂದಿತು ಮತ್ತು ನಿನ್ನ ನಗುವಿನಲಿ ಹೆಸರುವಾಸಿಯಾದವು. ನಾಟಕ ಸಂಗೀತ. ಅವರು ಹಲವಾರು ನಾಟಕಗಳಿಗೆ ಸಂಗೀತವನ್ನು ಸಂಯೋಜಿಸಿದ್ದಾರೆ. ಅವುಗಳಲ್ಲಿ ಹೊಂಗಿರಣ, ಜೋಕುಮಾರ ಮತ್ತು ಮಲ್ಲಿಗೆ ಹೂ ಸೇರಿವೆ. ಚಲನಚಿತ್ರ ಸಂಗೀತ. ಅವರು ಕೆಲವು ಚಲನಚಿತ್ರಗಳಿಗೆ ಸಂಗೀತವನ್ನು ಸಂಯೋಜಿಸಿದ್ದಾರೆ. ಅವುಗಳಲ್ಲಿ ಕುದಿಯರ ಕೂಸು ಮತ್ತು ಮಂಜುಗಡೆ ಸೇರಿವೆ. ಸಂಗೀತ ಶಿಕ್ಷಣ. ಕಾರಂತರು ಸಂಗೀತ ಶಿಕ್ಷಣಕ್ಕೂ ಗಮನಹರಿಸಿದರು. ಅವರು ಮಕ್ಕಳಿಗೆ ಸಂಗೀತ ಕಲಿಸಲು ತಮ್ಮ ಸಮಯವನ್ನು ಮೀಸಲಿಟ್ಟರು ಮತ್ತು ಸಂಗೀತ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆಗೆ ಕಾರಣರಾದರು. ಸಂಗೀತ ಪ್ರಚಾರ. ಕಾರಂತರು ಕನ್ನಡ ಸಂಸ್ಕೃತಿ ಮತ್ತು ಸಂಗೀತದ ಪ್ರಚಾರಕ್ಕಾಗಿ ಶ್ರಮಿಸಿದರು. ಅವರು ಸಂಗೀತ ಕಚೇರಿಗಳನ್ನು ಆಯೋಜಿಸಿದರು, ಸಂಗೀತ ಉತ್ಸವಗಳಲ್ಲಿ ಭಾಗವಹಿಸಿದರು ಮತ್ತು ಸಂಗೀತ ವಿಮರ್ಶೆಗಳನ್ನು ಬರೆದರು. ಕಾರಂತರ ಸಂಗೀತ ಕೊಡುಗೆಯ ಪ್ರಭಾವ. ಕಾರಂತರ ಸಂಗೀತ ಕೊಡುಗೆ Kannada ಸಂಗೀತ ಲೋಕದ ಮೇಲೆ ಆಳವಾದ ಪ್ರಭಾವ ಬೀರಿದೆ.
One colon zero P M.
ಅವರ ಹಾಡುಗಳು ಇಂದಿಗೂ ಜನಪ್ರಿಯವಾಗಿವೆ ಮತ್ತು ಅವರ ಸಂಗೀತ ಶೈಲಿ ಹಲವಾರು ಸಂಗೀತಗಾರರನ್ನು ಪ್ರೇರೇಪಿಸಿದೆ. ಕಾರಂತರನ್ನು ಕನ್ನಡ ಸಂಗೀತದ ಪಿತಾಮಹ.
ಎಂದು ಕೂಡ ನಾವು ಕರೆಯಬಹುದು.
ಶಿವರಾಮ ಕಾರಂತರ ಶಿಲ್ಪಕಲಾ ಪ್ರಪಂಚ ಒಂದು ಅನ್ವೇಷಣೆ. ಪರಿಚಯ. ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯದ ದಿಗ್ಗಜರಾಗಿದ್ದರೂ ಅವರ ಪ್ರತಿಭೆ ಕೇವಲ ಸಾಹಿತ್ಯಕ್ಕೆ ಸೀಮಿತವಾಗಿರಲಿಲ್ಲ. ಶಿಲ್ಪಕಲೆಯಲ್ಲಿಯೂ ಅವರು ಗಣನೀಯ ಕೊಡುಗೆ ನೀಡಿದ್ದಾರೆ. ಈ ಲೇಖನದಲ್ಲಿ ಕಾರಂತರ ಶಿಲ್ಪಕಲಾ ಪ್ರಪಂಚವನ್ನು ಒಂದು ಅನ್ವೇಷಣೆಯ ರೀತಿಯಲ್ಲಿ ಚರ್ಚಿಸಲಾಗಿದೆ. ಶಿಲ್ಪಕಲೆಯಲ್ಲಿ ಆಸಕ್ತಿ. ಕಾರಂತರಿಗೆ ಕಿರಿಯ ವಯಸ್ಸಿನಿಂದಲೇ ಶಿಲ್ಪಕಲೆಯಲ್ಲಿ ಆಸಕ್ತಿ ಇತ್ತು. ಮರ, ಕಲ್ಲು, ಲೋಹ ಮತ್ತು ಮಣ್ಣಿನಂತಹ ವಿವಿಧ ವಸ್ತುಗಳೊಂದಿಗೆ ಅವರು ಕೆಲಸ ಮಾಡಲು ಪ್ರಾರಂಭಿಸಿದರು. ಶಿಲ್ಪಕಲೆಯ ಬಗ್ಗೆ ಅವರಿಗೆ ಔಪಚಾರಿಕ ತರಬೇತಿ ಇರಲಿಲ್ಲ, ಆದರೆ ಅವರ ಸಹಜ ಪ್ರತಿಭೆ ಮತ್ತು ಕಲಾತ್ಮಕ ದೃಷ್ಟಿ ಅವರಿಗೆ ಗಮನಾರ್ಹ ಶಿಲ್ಪಿಗಳಾಗಲು ಸಹಾಯ ಮಾಡಿತು. ಶಿಲ್ಪಕಲಾ ಶೈಲಿ. ಕಾರಂತರ ಶಿಲ್ಪಕಲೆಯು ವಾಸ್ತವಿಕತೆ ಮತ್ತು ಭಾವನಾತ್ಮಕತೆಯ ಮಿಶ್ರಣವನ್ನು ಪ್ರದರ್ಶಿಸುತ್ತದೆ. ಅವರ ಕೆಲಸಗಳು ಹೆಚ್ಚಾಗಿ ಪ್ರಕೃತಿ, ಜನಜೀವನ ಮತ್ತು ಪುರಾಣ ಕಥೆಗಳಿಂದ ಸ್ಫೂರ್ತಿ ಪಡೆದಿವೆ. ಅವರ ಶಿಲ್ಪಗಳು ಸರಳ ಮತ್ತು ಸ್ಪಷ್ಟವಾದ ವಿನ್ಯಾಸಗಳನ್ನು ಹೊಂದಿವೆ ಮತ್ತು ಅವುಗಳಲ್ಲಿ ಚಲನೆ ಮತ್ತು ಶಕ್ತಿಯ ಭಾವನೆ ಇರುತ್ತದೆ. ಕಾರಂತರ ಪ್ರಮುಖ ಶಿಲ್ಪಕೃತಿಗಳು: ಗೊಮ್ಮಟೇಶ್ವರ ಮೂರ್ತಿ, ಶ್ರವಣಬೆಳಗೊಳದ ಏಕಶಿಲೆಯ ಗೊಮ್ಮಟೇಶ್ವರ ಮೂರ್ತಿಯ ಹನ್ನೆರಡು ಅಡಿ ಎತ್ತರದ ಪ್ರತಿಮೆ. ಕೃಷ್ಣ ಲೀಲಾ, ಕೃಷ್ಣನ ಜೀವನದ ಘಟನೆಗಳನ್ನು ಚಿತ್ರಿಸುವ ಶಿಲ್ಪಗಳ ಒಂದು ಸರಣಿ. ಭಾರತ ಮಾತೆ, ಭಾರತದ ಮಾತೃಭೂಮಿಯನ್ನು ಪ್ರತಿನಿಧಿಸುವ ಒಂದು ಶಿಲ್ಪ. ಯಕ್ಷ ಯಕ್ಷಿ, ಪ್ರಕೃತಿಯ ಶಕ್ತಿಗಳನ್ನು ಪ್ರತಿನಿಧಿಸುವ ಶಿಲ್ಪಗಳ ಜೋಡಿ. ಮನುಷ್ಯ ಪ್ರಾಣಿ ಶಿಲ್ಪಗಳು, ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಬಂಧವನ್ನು ಚಿತ್ರಿಸುವ ಶಿಲ್ಪಗಳು. ಕಾರಂತರ ಶಿಲ್ಪಕಲೆಯ ಪ್ರಭಾವ. ಕಾರಂತರ ಶಿಲ್ಪಕಲೆಯು ಕರ್ನಾಟಕದ ಶಿಲ್ಪಕಲಾ ಪ್ರಪಂಚದ ಮೇಲೆ ಆಳವಾದ ಪ್ರಭಾವ ಬೀರಿದೆ. ಅವರ ಕೆಲಸವು ಹೊಸ ತಲೆಮಾರಿನ ಶಿಲ್ಪಿಗಳನ್ನು ಪ್ರೇರೇಪಿಸಿದೆ ಮತ್ತು ಕನ್ನಡ ಶಿಲ್ಪಕಲೆಯ ಒಂದು ವಿಶಿಷ್ಟ ಶೈಲಿಯನ್ನು ರೂಪಿಸಲು ಸಹಾಯ ಮಾಡಿದೆ. ಕಾರಂತರನ್ನು ಕರ್ನಾಟಕದ ಶಿಲ್ಪಕಲಾ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. ಕಾರಂತರ ಶಿಲ್ಪಕಲೆಯನ್ನು ಅನುಭವಿಸಲು ಕಾರಂತರ ಶಿಲ್ಪಕಲೆಯನ್ನು ಹತ್ತಿರದಿಂದ ಅನು
ಹತ್ತಿರದಿಂದ ನೋಡಿದವರು ತುಂಬ ಕೂಡ ತುಂಬಾನೇ ಖುಷಿಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವು ಕಡೆ ಅವರ ಒಂದು ಶಿಲ್ಪಕಲೆಗಳನ್ನು ಕೂಡ ಕೆತ್ತನೆ ಮಾಡಲಾಗಿದೆ ಅಂತ ಹೇಳಿ ವರದಿಗಳು ತಿಳಿಸ್ತವೆ. ಆದರೂ ಕೂಡ ನಮಗೆ ಎಲ್ಲೂ ಕೂಡ ಅವರ ಬಗ್ಗೆ ಸಂಪೂರ್ಣವಾದ ಏನು ಈ ಶಿಲ್ಪಕಲೆಯ ಬಗ್ಗೆ ಸಂಪೂರ್ಣ ವರದಿ ಎಲ್ಲೂ ಕೂಡ ನಮಗೆ ಲಭ್ಯವಾಗಿಲ್ಲ.
ಶಿವರಾಮ ಕಾರಂತರ ನಾಟಕ ಪ್ರಪಂಚ ಒಂದು ವಿವರಣಾತ್ಮಕ ಚಿತ್ರಣ. ಪರಿಚಯ. ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯದ ದಿಗ್ಗಜರಾಗಿದ್ದರೂ ಅವರ ಪ್ರತಿಭೆ ಕೇವಲ ಸಾಹಿತ್ಯಕ್ಕೆ ಸೀಮಿತವಾಗಿರಲಿಲ್ಲ. ನಾಟಕ ಕ್ಷೇತ್ರದಲ್ಲೂ ಅವರು ಗಣನೀಯ ಕೊಡುಗೆ ನೀಡಿದ್ದಾರೆ. ಈ ಲೇಖನದಲ್ಲಿ ಕಾರಂತರ ನಾಟಕ ಪ್ರಪಂಚವನ್ನು ಒಂದು ವಿವರಣಾತ್ಮಕ ಚಿತ್ರಣದ ರೀತಿಯಲ್ಲಿ ಚರ್ಚಿಸಲಾಗಿದೆ. ನಾಟಕದಲ್ಲಿ ಆಸಕ್ತಿ. ಕಾರಂತರಿಗೆ ಕಿರಿಯ ವಯಸ್ಸಿನಿಂದಲೇ ನಾಟಕದಲ್ಲಿ ಆಸಕ್ತಿ ಇತ್ತು. ಅವರು ಶಾಲಾ ಮತ್ತು ಕಾಲೇಜಿನಲ್ಲಿ ನಾಟಕಗಳಲ್ಲಿ ಭಾಗವಹಿಸುತ್ತಿದ್ದರು ಮತ್ತು ನಂತರ ಸ್ವಂತ ನಾಟಕಗಳನ್ನು ರಚಿಸಲು ಪ್ರಾರಂಭಿಸಿದರು.
ಅವರ ನಾಟಕಗಳು ಸಾಮಾಜಿಕ ಸಮಸ್ಯೆಗಳು, ಮಾನವ ಸಂಬಂಧಗಳು ಮತ್ತು ಪುರಾಣ ಕಥೆಗಳನ್ನು ಒಳಗೊಂಡಂತೆ ವೈವಿಧ್ಯಮಯ ವಿಷಯಗಳನ್ನು ಒಳಗೊಂಡಿವೆ. ಕಾರಂತರ ಪ್ರಮುಖ ನಾಟಕಗಳು: ಹೊಂಗಿರಣ, ಒಬ್ಬ ಬಡ ರೈತನ ಕಥೆಯನ್ನು ಹೇಳುವ ಒಂದು ದುರಂತ ನಾಟಕ. ಜೋಕುಮಾರ, ಒಬ್ಬ ಯುವ ರಾಜಕುಮಾರನ ಧೈರ್ಯ ಮತ್ತು ಸಾಹಸಗಳನ್ನು ಚಿತ್ರಿಸುವ ಒಂದು ಐತಿಹಾಸಿಕ ನಾಟಕ. ಮಲ್ಲಿಗೆ ಹೂ, ಒಬ್ಬ ಗ್ರಾಮೀಣ ಯುವತಿಯ ಪ್ರೀತಿ ಮತ್ತು ತ್ಯಾಗದ ಕಥೆಯನ್ನು ಹೇಳುವ ಒಂದು ಸಾಮಾಜಿಕ ನಾಟಕ. ಕುಂದಲಕ್ಕೆ, ಒಬ್ಬ ಗ್ರಾಮೀಣ ಕುಟುಂಬದ ಜೀವನವನ್ನು ಚಿತ್ರಿಸುವ ಒಂದು ನಾಟಕ. ಕೂಟ, ಒಂದು ಗ್ರಾಮೀಣ ಸಮುದಾಯದ ಸಾಮಾಜಿಕ ಮತ್ತು ರಾಜಕೀಯ ಸಂಘರ್ಷಗಳನ್ನು ಚಿತ್ರಿಸುವ ಒಂದು ನಾಟಕ. ಕಾರಂತರ ನಾಟಕಗಳ ಶೈಲಿ. ಕಾರಂತರ ನಾಟಕಗಳು ವಾಸ್ತವಿಕತೆ ಮತ್ತು ಭಾವನಾತ್ಮಕತೆಯ ಮಿಶ್ರಣವನ್ನು ಪ್ರದರ್ಶಿಸುತ್ತವೆ. ಅವರ ನಾಟಕಗಳು ಸರಳ ಮತ್ತು ಸ್ಪಷ್ಟವಾದ ಭಾಷೆಯನ್ನು ಬಳಸುತ್ತವೆ ಮತ್ತು ಅವುಗಳಲ್ಲಿ ಚಲನೆ ಮತ್ತು ಶಕ್ತಿಯ ಭಾವನೆ ಇರುತ್ತದೆ. ಕಾರಂತರು ತಮ್ಮ ನಾಟಕಗಳಲ್ಲಿ ಸಂಗೀತ ಮತ್ತು ನೃತ್ಯವನ್ನು ಸಹ ಬಳಸುತ್ತಿದ್ದರು. ಕಾರಂತರ ನಾಟಕಗಳ ಪ್ರಭಾವ. ಕಾರಂತರ ನಾಟಕಗಳು ಕನ್ನಡ ನಾಟಕ ಪ್ರಪಂಚದ ಮೇಲೆ ಆಳವಾದ ಪ್ರಭಾವ ಬೀರಿವೆ. ಅವರ ಕೆಲಸವು ಹೊಸ ತಲೆಮಾರಿನ ನಾಟಕಕಾರರನ್ನು ಪ್ರೇರೇಪಿಸಿದೆ ಮತ್ತು ಕನ್ನಡ ನಾಟಕದ ಒಂದು ವಿಶಿಷ್ಟ ಶೈಲಿಯನ್ನು ರೂಪಿಸಲು ಸಹಾಯ ಮಾಡಿದೆ. ಕಾರಂತರನ್ನು ಕನ್ನಡ ನಾಟಕದ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. ಕಾರಂತರ ನಾಟಕಗಳನ್ನು ಅನುಭವಿಸಲು. ಕಾರಂತರ ನಾಟಕಗಳನ್ನು ಹತ್ತಿರದಿಂದ ಅನುಭವಿಸಲು ಹಲವಾರು ಮಾರ್ಗಗಳಿವೆ. ಅವರ ನಾಟಕ
ಅನೇಕ ಕಡೆ ನಿಮಗೆ ಸಿಗುತ್ತೆ. ಹಾಗೆ ಕೆಲವೊಂದು ಪಿ ಡಿ ಎಫ್ ಮುಖಾಂತರ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಯೂಟ್ಯೂಬ್ನಲ್ಲೂ ಕೂಡ ಅನೇಕ ಒಂದು ನಾಟಕಗಳು ನಿಮಗೆ ಸಿಗುತ್ತೆ ಅಂತ ನಾನಿಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ.
ಶಿವರಾಮ ಕಾರಂತರ ಚಿತ್ರಕಲಾ ಪ್ರಪಂಚ ಒಂದು ವಿವರಣಾತ್ಮಕ ಚಿತ್ರಣ. ಪರಿಚಯ. ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯದ ದಿಗ್ಗಜರಾಗಿದ್ದರೂ ಅವರ ಪ್ರತಿಭೆ ಕೇವಲ ಸಾಹಿತ್ಯಕ್ಕೆ ಸೀಮಿತವಾಗಿರಲಿಲ್ಲ. ಚಿತ್ರಕಲೆಯಲ್ಲಿಯೂ ಅವರು ಗಣನೀಯ ಕೊಡುಗೆ ನೀಡಿದ್ದಾರೆ. ಈ ಲೇಖನದಲ್ಲಿ ಕಾರಂತರ ಚಿತ್ರಕಲಾ ಪ್ರಪಂಚವನ್ನು ಒಂದು ವಿವರಣಾತ್ಮಕ ಚಿತ್ರಣದ ರೀತಿಯಲ್ಲಿ ಚರ್ಚಿಸಲಾಗಿದೆ. ಚಿತ್ರಕಲೆಯಲ್ಲಿ ಆಸಕ್ತಿ. ಕಾರಂತರಿಗೆ ಕಿರಿಯ ವಯಸ್ಸಿನಿಂದಲೇ ಚಿತ್ರಕಲೆಯಲ್ಲಿ ಆಸಕ್ತಿ ಇತ್ತು. ಅವರು ಸ್ವಯಂಚಾಲಿತವಾಗಿ ಚಿತ್ರಿಸಲು ಪ್ರಾರಂಭಿಸಿದರು ಮತ್ತು ನಂತರ ಔಪಚಾರಿಕ ತರಬೇತಿ ಪಡೆದರು. ಚಿತ್ರಕಲೆಯ ಬಗ್ಗೆ ಅವರಿಗೆ ಉತ್ಸಾಹ ಮತ್ತು ಒಲವು ಇತ್ತು ಮತ್ತು ಅವರು ವಿವಿಧ ಶೈಲಿಗಳು ಮತ್ತು ತಂತ್ರಗಳೊಂದಿಗೆ ಪ್ರಯೋಗಿಸುತ್ತಿದ್ದರು. ಕಾರಂತರ ಚಿತ್ರಕಲಾ ಶೈಲಿ. ಕಾರಂತರ ಚಿತ್ರಕಲೆಯು ವಾಸ್ತವಿಕತೆ ಮತ್ತು ಅಮೂರ್ತತೆಯ ಮಿಶ್ರಣವನ್ನು ಪ್ರದರ್ಶಿಸುತ್ತದೆ. ಅವರ ಚಿತ್ರಕಗಳು ಪ್ರಕೃತಿ, ಜನಜೀವನ ಮತ್ತು ಪುರಾಣ ಕಥೆಗಳಿಂದ ಸ್ಫೂರ್ತಿ ಪಡೆದಿವೆ. ಅವರ ಬಣ್ಣಗಳ ಬಳಕೆ ಬಹಳ ಜೀವಂತವಾಗಿದೆ ಮತ್ತು ಅವರ ಚಿತ್ರಗಳಲ್ಲಿ ಚಲನೆ ಮತ್ತು ಶಕ್ತಿಯ ಭಾವನೆ ಇರುತ್ತದೆ. ಕಾರಂತರ ಪ್ರಮುಖ ಚಿತ್ರಕೃತಿಗಳು: ಗ್ರಾಮ ಸನ್ನಿವೇಶಗಳು, ಗ್ರಾಮೀಣ ಜೀವನದ ಚಿತ್ರಣಗಳು, ಪ್ರಕೃತಿ ದೃಶ್ಯಗಳು, ಕರ್ನಾಟಕದ ನೈಸರ್ಗಿಕ ಸೌಂದರ್ಯದ ಚಿತ್ರಣಗಳು, ಪುರಾಣ ಪಾತ್ರಗಳು, ರಾಮಾಯಣ ಮತ್ತು ಮಹಾಭಾರತದಂತಹ ಪುರಾಣಗಳಿಂದ ಪಾತ್ರಗಳ ಚಿತ್ರಣಗಳು, ಭಾವಚಿತ್ರಗಳು, ಪ್ರಸಿದ್ಧ ವ್ಯಕ್ತಿಗಳ ಭಾವಚಿತ್ರಗಳು, ಸ್ತ್ರೀ ಚಿತ್ರಣಗಳು, ಸ್ತ್ರೀ ಸೌಂದರ್ಯ ಮತ್ತು ಶಕ್ತಿಯ ಚಿತ್ರಣಗಳು. ಕಾರಂತರ ಚಿತ್ರಕಲೆಯ ಪ್ರಭಾವ. ಕಾರಂತರ ಚಿತ್ರಕಲೆಯು ಕನ್ನಡ ಚಿತ್ರಕಲಾ ಪ್ರಪಂಚದ ಮೇಲೆ ಆಳವಾದ ಪ್ರಭಾವ ಬೀರಿದೆ. ಅವರ ಕೆಲಸವು ಹೊಸ ತಲೆಮಾರಿನ ಚಿತ್ರಕಾರರನ್ನು ಪ್ರೇರೇಪಿಸಿದೆ ಮತ್ತು ಕನ್ನಡ ಚಿತ್ರಕಲೆಯ ಒಂದು ವಿಶಿಷ್ಟ ಶೈಲಿಯನ್ನು ರೂಪಿಸಲು ಸಹಾಯ ಮಾಡಿದೆ. ಕಾರಂತರನ್ನು ಕನ್ನಡ ಚಿತ್ರಕಲಾ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. ಕಾರಂತರ ಚಿತ್ರಕಲೆಯನ್ನು ಅನುಭವಿಸಲು ಕಾರಂತರ ಚಿತ್ರಕಲೆಯನ್ನು ಹತ್ತಿರದಿಂದ ಅನುಭವಿಸಲು ಹಲವಾರು ಮಾರ್ಗಗಳಿವೆ. ಅವರ ಚಿತ್ರಕಲೆಗಳನ್ನು ಕರ್ನಾಟಕದ ವಿವಿಧ ಕಲಾ
ಕ್ಷೇತ್ರಗಳಲ್ಲಿ ಹಾಗೆ ಕಲಾ ಒಂದು ಚಿತ್ರಕಲಾ ಒಂದು ಮಂದಿರ ಅಂದರೆ ಚಿತ್ರಕಲಾ ಕಲಿಸುವಂತಹ ಒಂದು ಸ್ಥಳಗಳಲ್ಲಿ ಅವರ ಒಂದು ಚಿತ್ರಕಲೆಯ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದಾಗಿತ್ತು ಶಿವರಾಮ ಕಾರಂತರ ಬಗ್ಗೆ ಸಂಪೂರ್ಣವಾದ ಒಂದು ವರದಿ. ಹೇಗನ್ನಿಸ್ತು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ಕೂಡ ನಿಮಗೆ ಉಚಿತವಾಗಿ ಸಿಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಮಾಹಿತಿ ಖಜಾನೆಯನ್ನು ಕೇಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.